ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಲಕ್ಷ್ಮಿ ಯೋಜನಾ 11ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ, ಯಾಕೆ ಬೇಗ ಬೇಗ ಫಲಾನುಭವಿಗಳ ಖಾತೆಗೆ ಜಮಾ ಮಾಡೋದಕ್ಕಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಕೇಳ್ತಾನೆ ಇದ್ದೀರಾ, ಗೃಹಲಕ್ಷ್ಮಿ ಯೋಜನಾ 11ನೇ ಕಂತಿನ ಹಣ ಬರಲಿಲ್ಲ, ನಮ್ಮದು ಈ ಡಿಸ್ಟಿಕ್ಕು ಬರಲಿಲ್ಲ, ಬರೋದಿಲ್ಲ, ಇದೆಲ್ಲ ಫೇಕ್ ನ್ಯೂಸು, ಕೊಡೋದಿಲ್ಲ, ಜನಗಳು ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರೆ, ಮತ್ತು ಕೈ ಸಾಲ ಎಲ್ಲ ಮಾಡ್ತಾ ಇದ್ದಾರೆ, ಈ ಹಣ ಬರುತ್ತೆ ಅಂತ ನಂಬಿಕೊಂಡು ಇದೆಲ್ಲ ಫೇಕು, ಕೊಡೋದಿಲ್ಲ ಇನ್ನು ಮುಂದೆ ಅಂತ ಈ ರೀತಿಯಾಗಿ ಜನಗಳು ಮಾತಾಡ್ತಾ ಇದ್ದಾರೆ. ಈಗ ಒಂದು 2 ಬಾರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಅಪ್ಡೇಟನ್ನು ಕೂಡ ಕೊಟ್ಟಿದ್ದರು, ನಾವೊಂದು ಇನ್ನೊಂದು 2 ದಿನದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಫೈನಲಾಗಿ ಈಗ ಒಂದು ವೀಕ್ ಬ್ಯಾಕು ಕೂಡ ಒಂದು ಅಪ್ಡೇಟನ್ನು ಕೊಟ್ಟರು, ಒಂದು ವಾರದಲ್ಲಿ ನಾವು ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ನಿನ್ನೆ ಮತ್ತೆ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸದನದಲ್ಲಿ ಕೇಳಿದಾಗ ಯಾಕೆ ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನೂ ಕೂಡ ಬಂದಿಲ್ವಲ್ಲ, ಫಲಾನುಭವಿಗಳ ಖಾತೆಗೆ ಯಾಕೆ ಲೇಟ್ ಆಗ್ತಾ ಇದೆ, ಹಾಕ್ತೀರಾ ಇಲ್ವೋ ಅಂತ ಕೇಳಿದಾಗ ಖಂಡಿತವಾಗ್ಲೂ ಹಾಕ್ತೀವಿ, ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನಾ ಅರ್ಜಿಗಳೆಲ್ಲನೂ ಕೂಡ ಮರು ವೆರಿಫಿಕೇಷನ್ನ ಮಾಡ್ತಾ ಇದ್ದೀವಿ ಅಂತಂದರೆ ಪ್ರತಿದಿನವೂ ಕೂಡ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಫಲಾನುಭವಿಗಳಿಗೆ ಬರ್ತಾ ಇದೆ. ಅಂದರೆ ಪ್ರತಿದಿನವೂ ಕೂಡ ವೆರಿಫಿಕೇಷನ್ ಆಗಿ ಆಗಿ ಯಾವೆಲ್ಲ ಅಪ್ಲಿಕೇಶನ್ ಏನೂ ಪ್ರಾಬ್ಲಮ್ ಇರಲ್ಲ ಅವ್ರದ್ದೆಲ್ಲ ಅಲ್ಲಲ್ಲೇ ಹಾಕ್ತಾ ಇದ್ದೀವಿ. ಇನ್ನು ಅಪ್ಲಿಕೇಶನ್ನು ಪ್ರೋಸೆಸಿಂಗ್ ನಡೀತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಆದರೆ ಖಂಡಿತವಾಗ್ಲೂ ನಾವು ಬಂದ್ ಮಾಡೋದಿಲ್ಲ, ಹಾಕ್ಕೊಡ್ತೀವಿ ಅಂತೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಆದರೆ ಇಲ್ಲಿ ನೋಡಿದಾಗ ಕೇವಲ 100%ಅಲ್ಲಿ ಕೇವಲ ಒಂದು 5 to 10% ಒಳಗೆ ಅಷ್ಟೇ ಫಲಾನುಭವಿಗಳು ಹಣನ ರಿಸೀವ್ ಮಾಡ್ಕೊಂಡಿದ್ದಾರೆ. ಅಂತಂದರೆ ಇವಾಗ 1,22,00,000 ಜನ ಫಲಾನುಭವಿಗಳಿದ್ದಾರೆ, ಅದರಲ್ಲಿ ಅಬ್ಬಬ್ಬ ಅಂದರೆ ಒಂದು 2 ಲಕ್ಷದ ಒಳಗಡೆನೆ ಅಷ್ಟೇ ಜನಕ್ಕೆ ಹಣ ಬಂದಿದ್ದಾರೆ. ಸೊ ಹಾಗಾಗಿ ಬೇರೆ ಜನಗಳೆಲ್ಲ ಬರೋದಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ, ಇದೆಲ್ಲ ಫೇಕ್ ನ್ಯೂಸು ಅಂತ ತಿಳ್ಕೊಂಡಿದ್ದಾರೆ. ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾ ಇದ್ದಾರೆ, ನಾವು ಬಂದ್ ಮಾಡಲ್ಲ ಹಾಕ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರ್ ಅವರು ಕೂಡ ಅಷ್ಟೇ, ನಾವು ಬಂದ್ ಮಾಡಲ್ಲ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಪ್ರತಿ ಸರಿನೂ ಕೂಡ ಒಂದು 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 ರೀಸನ್ ಹೇಳ್ತಾನೆ ಇದ್ದಾರೆ. ಈ ಸರಿ ಇವಾಗ ಆಲ್ರೆಡಿ ವೆರಿಫಿಕೇಷನ್ ನಡೀತಾ ಇರೋದ್ರಿಂದ ಹಾಕೋದಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ನಾವು ವೆರಿಫಿಕೇಷನ್ನ ಕಂಪ್ಲೀಟ್ ಮಾಡಿ, ಅಂದರೆ ಇವಾಗ ವೆರಿಫಿಕೇಷನ್ ಆಗೋದ್ರಿಂದ ಇಲ್ಲಿ 1,78,000 ಅರ್ಜಿಗಳು ರಿಜೆಕ್ಟ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇದು ಒಂದೇ ಅಲ್ಲ, ರೇಷನ್ ಕಾರ್ಡ್ಗಳನ್ನು ಕೂಡ ಸಾಕಷ್ಟು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. 40 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ ಆಹಾರ ಇಲಾಖೆಯಿಂದ. ಸೊ ಇವಾಗ ಎರಡೂ ಅಪ್ಲಿಕೇಶನ್ಗಳು ವೆರಿಫಿಕೇಷನ್ ಆಗ್ತಾ ಇರೋದ್ರಿಂದ ಇವಾಗ BPL card ಮತ್ತು ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗ್ತಾ ಇರೋದ್ರಿಂದನೇ ಈ ರೀತಿಯಾಗಿ ಡಿಲೇ ಮಾಡ್ಬೋದು. ಯಾಕಂತಂದರೆ ಈಗ ಎಷ್ಟು ಡಿಲೇ ಮಾಡ್ತಾರೆ, ಎಷ್ಟು ನಿಧಾನಕ್ಕೆ ಹಾಕ್ತಾರೆ, ಎಷ್ಟೋ ಅರ್ಜಿಗಳು ರಿಜೆಕ್ಟ್ ಆಗುತ್ತೆ. ಆಗ ಸರ್ಕಾರಕ್ಕೆ ಸ್ವಲ್ಪ ಹೊರೆ ಕಡಿಮೆ ಆಗುತ್ತಲ್ವಾ? ಸೊ ಆ ರೀತಿಯೂ ಕೂಡ ಪ್ಲಾನ್ ಇರ್ಬೋದು. ಬಟ್ ಇಲ್ಲಿ ಆಗಲೇ ಆಲ್ರೆಡಿ ಒಂದು ತಿಂಗಳು ಮೇಲೆ ಆಯಿತು, ನಾವು ಹಾಕ್ತೀವಿ ಹಾಕ್ತೀವಿ ಅಂತಲೇ ಇದ್ದಾರೆ ಸರ್ಕಾರದಿಂದ, ಇನ್ನೂ ಕೂಡ ಹಾಕಿಲ್ಲ. ಕೇವಲ ಇಲ್ಲಿ ಒಂದು 10% ಅಂತ ಹೇಳ್ತಾರೆ. ಮೊದಲು 5 ಲಕ್ಷ ಫಲಾನುಭವಿಗಳಿಗೆ ಹಾಕಿದ್ದೀವಿ ಅಂತ ಹೇಳಿದ್ರು, ಆಮೇಲೆ ವಿತ್ ಪ್ರೂಫ್ ಸಮೇತ ಹೇಳಿದರು ನಾವು 2 ಲಕ್ಷ ಫಲಾನುಭವಿಗಳಿಗೆ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಆದರೆ ಇವಾಗ ಪ್ರತಿದಿನವೂ ಕೂಡ ಬರ್ತಾ ಇದೆ, ಬೆರಳೆಣಿಕೆಯಷ್ಟು ಜನಗಳಿಗೆ ಅಷ್ಟೇ ರಿಸೀವ್ ಆಗ್ತಾ ಇದೆ. ಇವಾಗ ಹಾಕ್ತೀನಿ ನೋಡಿ, ಇಲ್ಲಿ ಇವತ್ತು ಕೂಡ ಒಂದಿಬ್ಬರು ಬಂದಿದೆ ಅಂತ ಕಮೆಂಟ್ ಹಾಕಿದ್ದಾರೆ. ಒಂದು ಕಲಬುರಗಿ ಡಿಸ್ಟಿಕ್ಕು, ಒಂದು ಮೈಸೂರು ಡಿಸ್ಟಿಕ್ ಅವರು ಕೂಡ ನಮಗೆ ಇವತ್ತು ಬಂದಿದೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋದಲ್ಲಿ ಕಮೆಂಟನ್ನು ಹಾಕ್ತಿದ್ದಾರೆ. ಹಾಗೆ ಪ್ರತಿದಿನವೂ ಕೂಡ ಬರ್ತಾ ಇದೆ, ಬಟ್ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬರ್ತಾ ಇದೆ. ಜನಗಳೆಲ್ಲ ಬೇರೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅಯ್ಯೋ ಈ ಹಣನ ನಂಬಿಕೊಂಡು ಕೈ ಸಾಲ ಮಾಡ್ತಾ ಇದ್ದಾರೆ, ಬಡ್ಡಿಗೆ ಸಾಲ ತಗೋತಾ ಇದ್ದಾರೆ, ಏನಾದರೂ ತರೋದಕ್ಕೆ ಅರ್ಜೆಂಟ್ ಬೇಕೇ ಬೇಕಲ್ವಾ, ಎಷ್ಟೋ ಬಡವರಂಥ ಫ್ಯಾಮ್ಲಿಗೆ ತುಂಬಾ ಹೆಲ್ಪ್ ಆಗ್ತಾಯಿತ್ತು. ಸೊ ಅವರೆಲ್ಲ ಕೈ ಸಾಲ ಮಾಡಿದ್ದಾರೆ, ಈ ರೀತಿಯಾಗಿ ಫೇಕ್ ನ್ಯೂಸ್ನ ಹೇಳಿಬಿಡಿ, ಅದ್ರ ಮೇಲೆ ನಂಬ್ಕೋತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ತಾರೆ ಅಂತ ಹೇಳ್ತಾ ಇದ್ದೀರಾ. ಬಟ್ ಇಲ್ಲಿ ಸರ್ಕಾರದಿಂದ ಅವರು ಕೊಡಲ್ಲ ಅಂತ ಹೇಳಿದರೆ ನಾವು ಈಗ ಖಂಡಿತವಾಗ್ಲೂ ಹೇಳಲ್ಲ, ಬಟ್ ಅವರು ಕೊಡ್ತೀವಿ ಅಂತಲೇ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಅದೇ ವೆರಿಫಿಕೇಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಆದಷ್ಟು ಬೇಗ ನಾವು ವೆರಿಫಿಕೇಷನ್ನ ಮುಗಿಸಿ 25ನೇ ತಾರೀಕಷ್ಟರಲ್ಲಿ ವೆರಿಫಿಕೇಷನ್ನ ಮುಗಿಸಿ ಬೇಗ ಬೇಗ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಒಂದು ಹೊಸದಾಗಿ ಸದನದಲ್ಲಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೋಡೋಣ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ ಇವರು ಇದೇ ತಿಂಗಳಲ್ಲಿ ಎಲ್ಲರಿಗೂ ಕೂಡ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇನ್ 10 ಡೇಸ್ ಬಂದರೆ ಜುಲೈಯು ಕೂಡ ಮುಗ್ದೇ ಹೋಯಿತು, ಇನ್ನೇನು ಆಗಸ್ಟ್ ಬರ್ತಾ ಇದೆ. ನೋಡೋಣ, ಎರಡೂ ಕಂತನ್ನು ಒಟ್ಟಿಗೆ ಹಾಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಜನ ಕಮೆಂಟು ಕೂಡ ಮಾಡಿದ್ದಾರೆ, ನಮಗೆ 4,000 ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ, ಕೆಲವರು 2,000 ಬಂದಿದೆ ಅಂತ ಹೇಳಿದ್ದಾರೆ. ಅದೇ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬಂದಿದೆ. ನೋಡೋಣ, ಆದಷ್ಟು ಬೇಗ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರು ಕೂಡ ಇದ್ರ ಮೇಲೆ ನಂಬಿಕೆ ಇಟ್ಕೊಳ್ಳೋಕೆ ಹೋಗಬೇಡಿ. ಮೊದಲೆಲ್ಲ ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ವಿ ಅಲ್ವಾ, ಅದೇ ರೀತಿಯಾಗಿ ನಡ್ಸ್ಕೊಂಡು ಹೋಗೋಣ. ಅಟ್ಲೀಸ್ಟ್ ಬಂದರೆ ಬರಲಿ, ಬರಲಿಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಇದಂತೂ ಫೇಕ್ ನ್ಯೂಸ್ ಅಲ್ಲ, ಬಟ್ ಹಾಕ್ತೀನಿ ಅಂತ ಹೇಳಿರೋದಂತೂ ನಿಜ. ನೋಡೋಣ, ವೆಯ್ಟ್ ಮಾಡೋಣ. ಈ ಮಾಹಿತಿ ಇಷ್ಟ ಆಗಿದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.